ತಾಯಿ sigandur ಚೌಡೇಶ್ವರಿಯ ಸನ್ನಿಧಾನದಲ್ಲೂ ಸಹ ಇಂದಿನಿಂದ ನವರಾತ್ರಿ ಉತ್ಸವ ಆರಂಭವಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ, ಕ್ಷೇತ್ರದ ಧರ್ಮದರ್ಶಿ ರಾಮಪ್ಪನವರು ಸಹ ಉಪಸ್ಥಿತರಿದ್ದರು. ಈ ವೇಳೆ ಸ್ಥಳೀಯರು ಇಲ್ಲಿರುವ ಶಿಕ್ಷಕರ ಸಮಸ್ಯೆಯನ್ನ ಸಚಿವರ ಮುಂದೆ ತೆರೆದಿಟ್ಟರು. ಕರೂರು ಹೋಬಳಿಯಲ್ಲಿ ಶಿಕ್ಷಕರ ನೇಮಕಕ್ಕೆ ಮೊದಲು ಆದ್ಯತೆಯನ್ನು ಕೊಡಬೇಕು ಅಂತ ಜಿ ಟಿ ನಾರಾಯಣ್ ಕೇಳಿಕೊಂಡ್ರು. ಇನ್ನು ದ್ವೀಪದ ಸಮಸ್ಯೆಗಳನ್ನ ಜಿಲ್ಲಾ ಉಸ್ತುವಾರಿ ಸಚಿವರ ಮುಂದಿಟ್ಟು ಅವುಗಳಿಗೆ ಪರಿಹಾರ ಕಲ್ಪಿಸಿಕೊಡ್ಬೇಕು ಅಂತ ಕೇಳಿಕೊಂಡ್ರು.
ಸಾಗರ ತಾಲೂಕಿನ ಹಿನ್ನೂರಿ ಹಿನ್ನೀರಿನ ಆಚೆ ಇರತಕ್ಕಂಥ Sigandur ಚೌಡೇಶ್ವರಿ ದೇವಾಲಯದಲ್ಲೂ ಸಹ ಈಗ Navaratri ಉತ್ಸವ ಆರಂಭವಾಗಿದೆ. ಒಂಬತ್ತು ದಿನಗಳ ಕಾಲ ಸಿಗಂದೂರಿನಲ್ಲಿ ಹಲವು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ದಸರಾ ಉತ್ಸವ ಇಲ್ಲಿಯೂ ಸಹ ಆರಂಭ ಆಗಿದೆ. ಈ ದಸರಾ ಉತ್ಸವದ ಉದ್ಘಾಟನೆಯ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರಿದ್ದರು ಮತ್ತು ಹಿರಿಯ ರಾಜಕಾರಣಿ, ಸಾಗರ ಕ್ಷೇತ್ರವನ್ನು ಹಲವು ಬಾರಿ ಪ್ರತಿನಿಧಿಸಿದಂತ ಕಾಗೋಡು ತಿಮ್ಮಪ್ಪ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇನ್ನು Sigandur ದೇವಾಲಯದ ಧರ್ಮದರ್ಶಿ ರಾಮಪ್ಪನವರು ಸಹ ಈ ಸಂದರ್ಭದಲ್ಲಿ ಹಾಜರಿದ್ದರು. ಹಲವು ಗಣ್ಯರು ಹಾಗೂ ಭಕ್ತರ ಸಮ್ಮುಖದಲ್ಲಿ ಈಗ ಸಿಗಂದೂರಿನಲ್ಲಿ ದಸರಾ ಮಹೋತ್ಸವ ಆರಂಭವಾಗಿದೆ. ಹತ್ತು ದಿನಗಳ ಕಾಲ, ಒಂಬತ್ತು ದಿನಗಳ ಕಾಲ ಇಲ್ಲಿ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ. ಹತ್ತನೇ ದಿನ ವಿಜಯದಶಮಿ ಕಾರ್ಯಕ್ರಮವನ್ನು ಸಹ ಅದ್ದೂರಿಯಿಂದ ಆಯೋಜನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಸ್ಥಳೀಯರು ಆ ದ್ವೀಪ ದ್ವೀಪದಂತೆ ಆಗಿರ್ತಕ್ಕಂಥ ಕರೂರು, ತುಮರಿ, ಕರೂರು, ಬ್ಯಾಕೋಡು ಈ ಹೋಬಳಿಗಳ ಸಮಸ್ಯೆಗಳನ್ನ ಸಚಿವರ ಮುಂದೆ ತಂದರು. ಅದರಲ್ಲೂ ಬಹಳ ಪ್ರಮುಖವಾಗಿ ಶಿಕ್ಷಕರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಜನತೆ, ಅದನ್ನ ಸಚಿವರ ಗಮನಕ್ಕೆ ತಂದರು ಮತ್ತು ಇನ್ನೂ ಬೇರೆ ಬೇರೆ ಸಮಸ್ಯೆಗಳನ್ನ ಗಮನಕ್ಕೆ ತಂದು ಆದಷ್ಟು ಬೇಗ ಈ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿಕೊಡಿ ಅಂತೇಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಜಿ ಟಿ ಸತ್ಯನಾರಾಯಣ ಸೇರಿದಂತೆ ಹಲವರು ಸಚಿವರಲ್ಲಿ ಮನವಿಯನ್ನ ಮಾಡಿದರು.
ಕೊಡ್ತಾ Sigandur ಕ್ಷೇತ್ರದ ಧರ್ಮದರ್ಶಿಗಳು, ನಮ್ಮ ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ಅವರೇ, ನಮ್ಮ ಮಂಜಪ್ಪ ಅವರೇ, ಮತ್ತೆ ಶ್ರೀನಿವಾಸ್ ಅವರಿಗೆ ಇಷ್ಟಪಡ್ತೀನಿ. ಮತ್ತೆ ಬಹಳ ಸಂತೋಷ ಆಗುತ್ತೆ, ವರ್ಷ ವರ್ಷ ದೇವಿಯ ದರ್ಶನವನ್ನು ಪಡಿತಕ್ಕಂಥ ಒಂದು ಅವಕಾಶಗಳು ಹೆಚ್ಚು ನನಗೆ ಈಗ ಅವಕಾಶಗಳು ಜಾಸ್ತಿ ಸಿಗ್ತಾ ಇದೆ. ಬಹಳ ಸಂತೋಷ ಏನು ಅಂತ ಹೇಳಿದ್ರೆ, ಹೋದ ಸತಿ ಬಂದಾಗ ಬರಗಾಲ, ಸುಮಾರು ಎಪ್ಪತ್ತೆಂಬತ್ತಡಿ ನೀರಿತ್ತು. ಇಲ್ಲೆಲ್ಲ ಬರ್ಬೇಕಾದ್ರೆ ಬೇಜಾರಾಗುತ್ತೆ, ಯಾವಾಗಪ್ಪ ದೇವಿಯ ಆಶೀರ್ವಾದದಿಂದ ನಮ್ಮ ಕೆರೆ ಎಲ್ಲ ಕಡೆಗಳು ಮತ್ತೆ ಹೊಳೆ ಡ್ಯಾಮು ಎಲ್ಲ ಫುಲ್ ಆಗ್ತವೆ ಅಂತ ಎಲ್ಲ. ಅದಾದರೇ ನಮಗೆಲ್ಲ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ. ಇವತ್ತು ಆ ದೇವಿಯ ದರ್ಶನ, ಪ್ರಕೃತಿಯ ಒಂದು ದರ್ಶನ, ಪ್ರಕೃತಿಯ ಆಶೀರ್ವಾದದಿಂದ ಇವತ್ತು ಸಂಪೂರ್ಣವಾಗಿ ರಾಜ್ಯದ ಎಲ್ಲ ಕಡೆನೂ ಕೂಡ ಅದು ವಿಶೇಷವಾಗಿ ಇಲ್ಲಿ ಪರಿಹಾರ ಮಾಡಿಕೊಡ್ತಕ್ಕಂಥದ್ದನ್ನು ಏನು ಪ್ರಾಸ್ತಾವಿಕವಾಗಿ ಕೂಡ ಮಾತಾಡ್ಬೇಕಾದ್ರೆ ಕೆಲವು ಮಾತಾಡಿದ್ರು, ಏನು ಹೇಳಿದ್ರು. ಅದ್ರ ಜೊತೆಗೆ ಉಚಿತವಾಗಿ ವಿದ್ಯುತ್ ಶಕ್ತಿಯನ್ನ ನಮ್ಮ ರೈತರಿಗೆ ಕೊಟ್ಟು ಇವತ್ತು ಆರ್ಥಿಕವಾಗಿ ಅವ್ರನ್ನ ಮೇಲ್ದರ್ಜೆಗೆ ತಂದಿರೋದ್ರಲ್ಲಿ ಅದು ನಿಮ್ಮ ನಿಮ್ಮ ಕೊಡುಗೆಯೂ ಕೂಡ ಇದೆ ನಮ್ಮ ತಂದೆಯವ್ರ ಜೊತೆಗೆ. ಅದಕ್ಕೆ ನಿಮಗೆ ಎಲ್ಲ ರೈತರ ಪರವಾಗಿ ನಾವು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಒಬ್ಬ ಶಿಕ್ಷಣ ಸಚಿವನಾಗಿ ನಾನು ಒಂದು ಬಹಳ ಇಷ್ಟಪಡ್ತೀನಿ ಸರ್. ಏನಂದ್ರೆ ನೀವೆಲ್ಲರೂ ಕೂಡ ಯಾರ್ಯಾರು ಸರ್ಕಾರಿ ಶಾಲೆಗೆ ಮಕ್ಕಳು ಬರ್ತಾರೆ ಅವ್ರಿಗೆ ಒಂದು ರೂಪಾಯಿ ಸ್ಟೈಫಂಡ್ ಅನ್ನು ಕೊಡ್ತಾ ಇದ್ರಿ. ಅವತ್ತು ಒಂದು ರೂಪಾಯಿ ಅಂದ್ರೆ ಇವತ್ತು ನೂರು ರೂಪಾಯಿ ನೆನಪಿಟ್ಕೊಳ್ಬೇಕಾಗುತ್ತೆ. ಇದು ಸುಮಾರು ಮೂವತ್ತೈದು ನಲವತ್ತು ವರ್ಷದ ಹಿಂದೆ, ಮೂವತ್ತೈದು ವರ್ಷದ ಹಿಂದೆ ಬಂಗಾರಪ್ಪಾಜಿಯವರು, ಕಾಗೋಡು ತಿಮ್ಮಪ್ಪಾಜಿಯವರು ಮಾಡಿರ್ತಕ್ಕಂಥ ಆ ಸಂದರ್ಭದಲ್ಲಿ ಮಕ್ಕಳ ಸಂಖ್ಯೆ ಸರ್ಕಾರಿ ಶಾಲೆಗೆ ಹೋಗೋದು ಜಾಸ್ತಿ ಆಯಿತು. ಅವಾಗಿಂದ ಅದು ಹಂತ ಹಂತಕ್ಕೆ ಬೆಳೀತಾ ಬಂತು ಸರ್. ಇವಾಗ ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆ ಸೇರಿದ್ರೆ ಮಕ್ಕಳ ಸಂಖ್ಯೆ ಐವತ್ತ ಏಳು ಲಕ್ಷ ಮಕ್ಕಳು ಇವತ್ತು ನನ್ನ ಇಲಾಖೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ ಸರ್. ಸುಮಾರು ಸರ್ಕಾರಿ ನೌಕರರಲ್ಲಿ ಶೇಕಡ ಸುಮಾರು ಮೂವತ್ತೈದು.
ಕಾಗೋಡು ತಿಮ್ಮಪ್ಪ ಸಾಹೇಬರಿಗೆ ನಮಿಸಿ ಅವರ ಹಿನ್ನೀರ ಪ್ರದೇಶವನ್ನು ಆಯ್ಕೆ ಮಾಡಿಕೊಳ್ಳುವುದು ಬಹಳ ಕಡಿಮೆ, ಯಾಕಂದ್ರೆ ನಮ್ಮ ಪರಿಸ್ಥಿತಿಯೇ ಆಗಿದೆ. ಆದರೆ ಎರಡು ಸಾವಿರದ ಏಳು ಎಂಟರ ಸಂದರ್ಭದಲ್ಲಿ ಒಂದು ನೀತಿಯನ್ನ ಜಾರಿಗೆ ತಂದಿದ್ರು. ಯಾವಾಗ ಅಪಾಯಿಂಟ್ಮೆಂಟ್ ಆಗುತ್ತೋ, ರಿಕ್ರೂಟ್ಮೆಂಟ್ ಆದ ನಂತರದಲ್ಲಿ ನಮ್ಮ ಆಯ್ಕೆ ಮಾಡಿಕೊಳ್ಳುವಂತ ಕೌನ್ಸಿಲಿಂಗ್ ಹೊತ್ತಿನಲ್ಲಿ ಮೊದಲ ಆದ್ಯತೆಯನ್ನ Sharavati ಹಿನ್ನೀರಿನ ಪ್ರದೇಶಕ್ಕೆ ಕೊಟ್ಟು ಆ ನಂತರದಲ್ಲಿ ಉಳಿದ ಸ್ಥಾನಗಳನ್ನ ತುಂಬಿದ್ದಾರೆ. ದಯಮಾಡಿ ತಾವು ಇದನ್ನ ಮಾಡಿಕೊಟ್ರೆ ನಮ್ಮ ಶಿಕ್ಷಕರ ಕೊರತೆಯನ್ನ ಶಾಶ್ವತವಾಗಿ ನೀಗಿಸಬಹುದು ಅನ್ನುವಂಥದ್ದು ಮೊದಲ ಕೋರಿಕೆ ಸರ್. ನಂಬರ್ ಟೂ, ಎರಡನೇ ಕೋರಿಕೆ, ನಾವಿಲ್ಲಿರ್ತಕ್ಕಂಥವ್ರು ಅಷ್ಟು ಜನನು ಕೂಡ ಎರಡು ಸಾವಿರದ ಇಪ್ಪತ್ತನೇ ತಾರೀಕು ಆಗಸ್ಟ್ ಐದನೇ ತಾರೀಕು ಮಾನ್ಯ ಕಾಗೋಡು ತಿಮ್ಮಪ್ಪ ಸಾಹೇಬರು ಉದ್ಘಾಟಿಸಿ ಶ್ರೀಯುತ ರಾಮಪ್ಪನವರು ಆಶೀರ್ವದಿಸಿರ್ತಕ್ಕಂಥ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಅದು ಉರುಳುಗಲ್ಲು ಪಾದಯಾತ್ರೆ. ತಮ್ಗೆ ಈಗಾಗಲೇ ಹೊಳೆಬಾಗಿಲಲ್ಲಿ ಅಡ್ರೆಸ್ ಮಾಡಿದ್ದೇವೆ. ಅಲ್ಲಿ ನಮ್ಮ ಸಾಹೇಬರು ಅವರಿಗೆ ಭೂಮಿ ಮಂಜೂರಾತಿನ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮಾಡಿಕೊಟ್ಟಿದ್ದಾರೆ. ಇವತ್ತು ಅದು ವೈಲ್ಡ್ ಲೈಫ್ ಏರಿಯಾ ಆಗಿರೋದ್ರಿಂದ ಆ ಭೂಮಿ ಮಂಜೂರಾತಿ ಮಾಡಿಕೊಟ್ಟಿದ್ರಿಂದ ಆ ಜನ ಅಲ್ಲಿ ಬದುಕ್ತಾ ಇದ್ದಾರೆ, ಉಳುಗಡೆಯಾಗಿ ಉಳ್ಕೊಂಡಿದ್ದಾರೆ. ಅದ್ರ ಕಷ್ಟ ಏನು ಅಂದ್ರೆ ಏಳು ಒಂಬತ್ತು ಕಿಲೋಮೀಟರ್ ಅವರು ಅವರಿಗೆ ರಸ್ತೆ ಇಲ್ಲ, ಕರೆಂಟ್ ಇಲ್ಲ, ಶಾಲೆ ಇಲ್ಲ. ಅದು ಫಾರೆಸ್ಟ್ ಕ್ಲಿಯರೆನ್ಸ್ ಆಗಬೇಕು, ಹಾಗೆ ಪೆಂಡಿಂಗ್ ಇದೆ. ಅವ್ರಿಗೆ ಕರೆಂಟ್ ಇಲ್ಲದೆ ಇರೋದ್ರಿಂದ ಒನ್ not eight ಅವರಿಗೆ ಸಪ್ಲೈ ಕೊಡೋಕೆ ಸಾಧ್ಯ ಆಗಲ್ಲ. ಒಂಬತ್ತು ಕಿಲೋಮೀಟರ್ ಸರ್ ಅವರು ಜೋಲಿ ಕಟ್ಕೊಂಡು ಈಗಲೂ ಕೂಡ ಹೊತ್ತುಕೊಂಡು ಬರುವಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಮೊನ್ನೆ ನಾನು ಆ ಊರಿಗೆ ಹೋಗಿದ್ದೆ, ಅವರೊಂದು ಅವರ ಭಾಷೆಯಲ್ಲಿ ಹೇಳಿದ್ರು, ಏ ತಮ್ಮ ನಮ್ ಕತೆ ಹೀಗೆಯಲ್ಲ ಸತ್ತಾಣ, ಎಲ್ಲರೂ ನಮ್ಮರಯ್ಯ, ಈ ಸರಿ ಯಾರು ಮಾಡ್ಕೊಡಕ್ ಹೇಳ ಮರಯ್ಯ. ಇದು ಯಾವ ಭಾಷೆ, ಯಾರ ಭಾಷೆ ಅನ್ನೋದು ನನಗೆ.
ಗಾಂಧಿ.